ನಮಸ್ಕಾರ ಎಲ್ಲರಿಗೂ, Chakravarti YouTube ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ಇವತ್ತಿನ ವಿಷಯ ಏನಪ್ಪ ಅಂದ್ರೆ, ಅತಿಥಿ ಶಿಕ್ಷಕರ ಸಂಬಳ 15,000. ಸರ್, ಯಾಕೆ 15,000, 20,000 ಯಾಕಾಗಲಿಲ್ಲ, 25,000 ಯಾಕಿಲ್ಲ, ಅದ್ರ ಬಗ್ಗೆ ಆನ್ಸರ್ ಮಾಡ್ತೀನಿ. ಅತಿಥಿ ಶಿಕ್ಷಕರ ತಾಳ್ಮೆ, ಅತಿಥಿ ಶಿಕ್ಷಕರಿಗೆ ಬೇಕಾಗಿರ್ತಕ್ಕಂಥ ಸೌಲಭ್ಯಗಳು, ಅದ್ರ ಜೊತೆಗೆ ನನಗೊಬ್ಬ ಮಹಾನುಭಾವ ಮೆಸೇಜ್ ಮಾಡಿದ್ದ, ಅದನ್ನು ಕೊನೆಯಲ್ಲಿ ಹೇಳ್ತೀನಿ. ಸೊ ಇಲ್ಲಿವರೆಗೂ ಈ ವಿಡಿಯೋನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ತಾ ಅಂತ ಹೇಳ್ತಾ ವಿಡಿಯೋನ ಪ್ರಾರಂಭ ಮಾಡೋಣ. 15,000 ರೂಪಾಯಿಯನ್ನು ಅತಿಥಿ ಶಿಕ್ಷಕರಿಗೆ ಸಂಬಳವನ್ನು ಕೊಡ್ರಿ ಅಂತಂದು ನನ್ನ ಅಭಿಪ್ರಾಯ. ಯಾಕಪ್ಪ ಅಂದರೆ 2011-12 ಮೋಸ್ಟ್ಲಿ 11-12ರಿಂದ ಅತಿಥಿ ಶಿಕ್ಷಕರ ನೇಮಕಾತಿ ಏನು ಪ್ರಾರಂಭ ಆಯ್ತಲ್ಲ, ಇದು 2024 ಮುಗಿತಾ ಬಂತು. 2025 ಪ್ರಾರಂಭದಲ್ಲಿದ್ದಿರ್ತಕ್ಕಂಥ 5,500 ರೂಪಾಯಿ ಸಂಬಳದಿಂದ 14-15 ವರ್ಷ ಆದರೂ ಕೂಡ ಕೇವಲ 10,000 ಅಂದರೆ 4,500 ರೂಪಾಯಿ, 4,500ರಿಂದ 5,000 ರೂಪಾಯಿ ಸಂಬಳ ಹೆಚ್ಚಾಗ್ಯದ 15 ವರ್ಷದಲ್ಲಿ. ಅಕಸ್ಮಾತಾಗಿ ಅದೇ 15 ವರ್ಷದಲ್ಲಿ ನೀವೇನಾದರೂ 50,000ರಷ್ಟು ಶಿಕ್ಷಕರನ್ನು ನೇಮಕಾತಿ ಮಾಡಿಕೊಂಡಿದ್ರ ಇವತ್ತು ಅತಿಥಿ ಶಿಕ್ಷಕರು 10,000 ಸಂಬಳವನ್ನು ತೆಗೆದುಕೊಳ್ತಾ ಇಲ್ಲ. ನೀವು 2010ರಿಂದ ಹಿಡ್ಕೊಂಡು ಇಲ್ಲಿವರೆಗೂ ಕೂಡ 3 ಅಥವಾ 4 ಸಾರಿ ಏನು CET ಕರೆದಿದ್ದಾರೆ, ಅದು ಕೂಡ ಒಂದು ಸಾರಿ 5,000, ಒಂದು ಸಾರಿ 10,000 ಹಿಂಗೇನೋ ಕರೆದಿದ್ದಾರೆ. ಸೊ ಓವರಾಲ್ ಇಲ್ಲ, ಇವತ್ತಿಯೂ ಕೂಡ ಸುಮಾರು 30ರಿಂದ 40 ಶಿಕ್ಷಕರ ಕೊರತೆ ತಂದು ನಾವು ಪ್ರತಿದಿನ ನ್ಯೂಸ್ನಲ್ಲಿ, ಪೇಪರ್ನಲ್ಲಿ, ಅಲ್ಲಿ ಇಲ್ಲಿ ಎಲ್ಲ ನೋಡ್ತಿರ್ತೀವಿ ನಾವು. ಸೊ ನೀವು ಏನಾದರೂ ಅದನ್ನು ಭರ್ತಿ ಮಾಡ್ಕೊಂಡಿದ್ದಾದರೆ ಇವತ್ತು 10,000ಕ್ಕೆ ನಾವು ಯಾರೂ ಮೂಗಿ ಬೀಳ್ತಾ ಇರಲಿಲ್ಲ. 15,000 ರೂಪಾಯಿ ಸಂಬಳವನ್ನು ಯಾಕೆ ಕೊಡುತ್ತೆ ಹೇಳ್ತಾರೆ ಅಂದ್ರೆ, ಇವತ್ತು ಪ್ರಾಥಮಿಕ ಶಾಲೆ ಇರಲಿ, ಪ್ರೌಢಶಾಲೆ ಇರಲಿ, ಹೆಚ್ಚಿನ ರೀತಿಯಲ್ಲಿ ಹೆಣ್ಣು ಮಕ್ಕಳು ಏನು ಮಾಡಿದಾರಪ್ಪ ಅಂದ್ರೆ ಅತಿಥಿ ಶಿಕ್ಷಕರ ಕೆಲಸ ಮಾಡಿದಾರೆ. ಇದಕ್ಕೆಲ್ಲರೂ ಅಗ್ರಿ ಆಗಬೇಕು. 25ರಷ್ಟು ಏನಪ್ಪ ಅಂದ್ರೆ ಗಂಡು ಮಕ್ಕಳು ಅವರು ಕೂಡ ಅತಿಥಿ ಶಿಕ್ಷಕರೇ ಕೆಲಸ ಮಾಡಿದಾರೆ. ಇನ್ನು ಉಳಿದವ್ರು ಏನಾಗ್ಯಾರಪ್ಪ ಅಂದ್ರೆ ಅವರು ಬೇರೆ ಬೇರೆ ಕಂಪ್ನಿಗಳಲ್ಲಿ ಸೆಕ್ಯೂರಿಟಿ ಗಾರ್ಡ್ ಆಗಿರ್ಬೋದು, ಕಂಪ್ನಿಯಲ್ಲಿ ಸೂಪರ್ವೈಸರ್ ಆಗಿರ್ಬೋದು, ಅಥವಾ ಏನೇನು ಎಲ್ಲ ಕಡೆ ಒಂದೊಂದು ಕಡೆ ಕೆಲಸ ಮಾಡ್ಕೋತೇನಪ್ಪ ಅಂದ್ರೆ ಅವರು ತಮ್ಮ ಉಪಜೀವನವನ್ನು ನಡೆಸ್ತಾ ಇದ್ದಾರೆ. ಸೊ ಅತಿಥಿ ಶಿಕ್ಷಕರಿಗೆ ಹೆಣ್ಣು ಮಕ್ಕಳಿಗೆ 75% ಹೆಣ್ಮಕ್ಳು ಇರೋದ್ರಿಂದ 15,000 ಸಂಬಳವನ್ನು ಹೆಣ್ಣು ಮಕ್ಕಳಿಗೆ ನಾವು ಕೊಡೋದ್ರಿಂದ, ಸರ್ಕಾರ ನೀಡೋದ್ರಿಂದ ಅವ್ರು ಎಲ್ಲೋ ಒಂದು ಕಡೆ ಉಪಜೀವನಕ್ಕೆ ಒಳ್ಳೆಯ ರೀತಿಯಾಗಿ ಆಗ್ತದೆ. ಯಾಕಂದರೆ ಇವತ್ತು ರೋಜ್ಗಾರ್ ಮಾಡೋರ ಕೆಲಸ ಏನಪ್ಪ ಅಂದ್ರೆ ಡೈಲಿ 300 ರೂಪಾಯಿ ತೊಗೊಂಡು ಬರ್ತಾರೆ ಹೋಗಿ. ಅಂಥದ್ರಲ್ಲಿ ಅತಿಥಿ ಶಿಕ್ಷಕರಿಗೆ 15,000 ರೂಪಾಯಿ ಸಂಬಳ ಕಡಿಮೆನ ಆದರೂ ಅಷ್ಟಾದರೂ ಕೊಟ್ರಂತ ಅಂತಕ್ಕಂಥದ್ದು ವಿಚಾರ ನಂದು. ಯಾಕಂದ್ರೆ ತಮ್ಮ ಮನೆ, ತಮ್ಮ ಕುಟುಂಬ, ಆ ಹೆಣ್ಮಗಳಿಗೊಂದು ಇರ್ತದೆ, ನನ್ನ ಮಕ್ಕಳಿಗೆ ನಾನು ಏನೋ ಒಂದು ಮಾಡ್ಬೇಕಂತಂದು. 10,000 ರೂಪಾಯಿದಾಗ ಏನಾಗ್ತದೆ ರೀ? 10,000 ರೂಪಾಯಿದಾಗ ಏನಾಗ್ತದೆ? ಏನೂ ಆಗೋದಿಲ್ಲ.
ಸೊ 15,000 ರೂಪಾಯಿ ಸಂಬಳವನ್ನು ಅವರಿಗೆ ಮಾಡಿದ್ದ ಆದ್ರೆ ಇದೆಲ್ಲ ಅತಿಥಿ ಶಿಕ್ಷಕರಿಗೆ ಬಹಳ ಒಳ್ಳೆಯದಾಗ್ತದೆ. ಯಾಕೆ ಹೇಳ್ತೀನಪ್ಪ ಅಂದ್ರೆ, ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾವು ಆಯ್ಕೆ ಮಾಡಿ ಕಳಿಸಿರ್ತಕ್ಕಂಥ ಜನಪ್ರತಿನಿಧಿಗಳು ಏನದಾರಲ್ಲ, ಅವರಿಗೆ ಲಕ್ಷಾಂತರ ರೂಪಾಯಿ ಸಂಬಳವನ್ನು ಕೊಡ್ತೀವಿ ನಾವು. ಅವರಿಗೆ ಸರ್ಕಾರದಿಂದ ಫ್ರೀ ಕಾರನ್ನು ಕೊಡ್ತೀವಿ, ಸರ್ಕಾರದಿಂದ ಫ್ರೀ ವಿದ್ಯುತ್ತನ್ನು ಕೊಡ್ತೀವಿ, ಊಟ ವಸತಿ ಫ್ರೀ, ಊಟ ಫ್ರೀ, ಹಾಕೊಳ್ಳೋಕೆ ಬಟ್ಟೆ ಫ್ರೀ, ಮೊಬೈಲ್ ಕರೆನ್ಸಿ ಫ್ರೀ, ಪ್ರತಿಯೊಂದನ್ನು ಅವ್ರು ತಗೊಳ್ತಾರೆ. ಮತ್ತು ಈ ಸಮಾಜವನ್ನು ನಿರ್ಮಾಣ ಮಾಡ್ತಕ್ಕಂಥ ಒಬ್ಬ ಶಿಕ್ಷಕನಿಗೆ 10,000 ರೂಪಾಯಿ ಸಂಬಳವನ್ನು ಕೊಡ್ತೀರಂದ್ರೆ ವಿಚಾರ ಮಾಡ್ತಕ್ಕಂಥದ್ದು ಅದ ಇದು. ಮತ್ತೆ ಹೇಳ್ತಾರೆ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತಂದು. ಬರೀ ಭಾಷಣದಾಗಾಯ್ತು, ಪುಸ್ತಕದ ಬದನೆಕಾಯಿ ಆಯ್ತು ಇದು. ಆ ಗುರುವಿಗೆ ಒಂದು ಬೆಲೆ ಇಲ್ಲ. 10,000 ಸಂಬಳದಲ್ಲಿ 25,000 ಅತಿಥಿ ಶಿಕ್ಷಕರನ್ನ ನೇಮಕ ಮಾಡ್ಕೊಳ್ತೀರಿ. ಅವ್ರ ಪರಿಸ್ಥಿತಿನ ಯಾಕೆ ನೋಡೋದಿಲ್ಲ ನೀವು ಅಂತೀನಿ ನಾನು. ಯಾಕೆ ನೋಡೋದಿಲ್ಲ ಪರಿಸ್ಥಿತಿ? ಹೋಗ್ಲಿ, ನಿಮ್ಮ ಕೈಲಿ ನೇಮಕಾತಿ ಮಾಡ್ಕೊಳಕ್ಕಾಗಂಗಿಲ್ಲ. CET cancel ಮಾಡಿದ್ರಿ. ಯಾಕೆ CET cancel, sorry TET ಯಾಕೆ ತೊಗೊಂಡು ಬಂದ್ರಿ? ಯಾಕಂದ್ರೆ 2 ಸಲ ಎಕ್ಸಾಮ್ ಮಾಡೋದು, ಚಾನ್ಸೋದು, ಅದನ್ನು ತೆಗೆದು ಒಗೆಯೋದು, ಇನ್ನು ಉಳ್ಕಿದ್ದಿಲ್ಲಿ ಹಾಕೋದು, ಅಲ್ಲಿ ಜಾಸ್ತಿ ಜನ ಇರಬಾರ್ದು, ಹೆಚ್ಚು ಪೋಸ್ಟ್ ಕರೆಯೋದು, ಅದಕ್ಕೆ ಅಪ್ಲೈ ಮಾಡೋದು ಜಾಸ್ತಿ ಜನ ಇರಬಾರ್ದು, ಅಲ್ಲಿ ಏನಾಗಬೇಕು, ಮತ್ತು ಸರ್ಕಾರಕ್ಕೆ ದುಡ್ಡು ಬರಬೇಕು. ನಾ ಸರ್ಕಾರನ ಹೊಣೆ ಅಂತ ನೇರವಾಗಿ ಹೇಳ್ತೀನಿ ಇದಕ್ಕೆಲ್ಲ. ಹೌದು, ಮತ್ತೆ ಯಾರು ಮಾಡ್ತಾರೆ ಇದನ್ನು? ಏನು ಸಂಸ್ಥೆ ನಡೆಸೋದು? ಯಾವುದೋ ಸಂಸ್ಥೆ ನಡೆಸ. ಒಂದು ಅತಿಥಿ ಶಿಕ್ಷಕರನ್ನು ನೀವೇನು ಮಾಡ್ಕೊಳ್ರಿ, ಅವರಿಗೆ ಸಂಬಳವನ್ನು ಹೆಚ್ಚು ಮಾಡಿರಿ. ಇಲ್ಲ ನಿಮ್ಮ ಕೈಲಿ ನೇಮಕಾತಿ ಮಾಡ್ಕೊಳಕ್ಕಾಗೋದಿಲ್ಲ ಅಂದ್ರೆ ನೇರವಾಗಿ ಹೇಳ್ಬಿಡ್ರಿ, ನಮ್ಮ ಕಡೆ ಏನು ಮುಂದೆ ನೇಮಕಾತಿ ಮಾಡ್ಕೊಳಕ್ಕಾಗೋದಿಲ್ಲ ಅಂತ. ಅದರ ಆಶಾಭಾವನೆಯನ್ನು ಎಲ್ಲರೂ ಬಿಟ್ಬಿಡ್ತಾರೆ. ಸಂಬಳವನ್ನು ಹೆಚ್ಚು ಮಾಡಿರಿ, ಅವರು ಸಂಬಳವನ್ನು ಪಡ್ಕೊಳ್ತಾರೆ. ಹಾಗಾದರೆ ನಮ್ಮ ಅತಿಥಿ ಶಿಕ್ಷಕರಿಗೆ ಇರ್ತಕ್ಕಂಥ ತಾಳ್ಮೆ ಯಾವುದು? ಏನು ತಾಳ್ಮೆ? ನನಗೆ ಯಾರೊಬ್ಬ ಮಹಾನುಭಾವ ಮೆಸೇಜ್ ಮಾಡಿದ್ದ, ನಿಮ್ಮನ್ನೇನು ನಾವು ಕರೆದಿಲ್ಲ ಅತಿಥಿ ಶಿಕ್ಷಕರನ್ನಾಗಿ, ನಮ್ಮ ಶಾಲೆಗೆ ಬರತ್ತಂದ, ನೀವಾಗಿ ಅರ್ಜಿ ಹಾಕಿ ಬಂದಿದ್ದು ಅಂತ ಹೇಳಿದೆ. ನಾನು ಅವ್ನಿಗೆ ಹೇಳಿದ್ದೆ, ಆನ್ಸರ್ ಮಾಡಿದ್ದೆ, ನೀನು ಸಾರ್ವಜನಿಕವಾಗಿ ಈ ಮಾತನ್ನು ಹೇಳಿಬಿಡಪ್ಪ, ನೋಡಕ್ಕೆ ಬರ್ತದ ಆಮೇಲೆ ಅಂತಂದು. ಅಂದ್ರೆ ನಾವಾಗೆ ಬಂದಿದ್ದು ಅಂತ ತಿಳ್ಕೊಂಡು ನಮ್ಮನ್ನು ನಾಯಿ ಥರ ನೋಡ್ಕೊಳ್ತೀರಿ ಅಂತಲೂ ಕೂಡ ಮೆಸೇಜ್ ಮಾಡಿದ್ದೆ ನಾನು. ಅತಿಥಿ ಶಿಕ್ಷಕರು ತಾವಾಗೆ ಅರ್ಜಿ ಹಾಕಿ ಬಂದಿರ್ತಾರೆ, ಅವ್ರು ನಾಯಿ ಒಂಥರ ನಾಯಿ ಥರ ನೋಡ್ಕೊಳ್ತೀರಿ. ನಿಮ್ಮಂಥವ್ರು ಇರೋದ್ರಿಂದ ಆ ವಿಡಿಯೋ ಮಾಡಿದ್ದು ನಾನು. ನಿಮ್ಮಂಥವ್ರು ಇರೋದ್ರಿಂದ ಏನಪ್ಪ ಅಂದ್ರೆ ಆ ವಿಡಿಯೋ ಮಾಡಿದ್ದು ನಾನು. ಅದಾರ ನಿಮ್ಮಂಥವ್ರು ಒಬ್ಬೊಬ್ರು ಅದಾರ, ಅದು ನಮ್ಗೆ ಗೊತ್ತಿರೋ ಮಾತದ. ನಮ್ಮ ಶಿಕ್ಷಕರಲ್ಲಿ ಎಷ್ಟು ತಾಳ್ಮೆ ಐತೆ ಅನ್ನೋದನ್ನು ಹೇಳ್ತೀನಿ ತಿಳ್ಕೊಳ್ರಿ. ಒಂದು ತಿಂಗಳ ಜಸ್ಟ್ ಒನ್ ಡೇ ಪೇಮೆಂಟ್ ಸರ್ಕಾರಿ ನೌಕರರಿಗೆ ಆಗಲಿಲ್ಲ ಅಂದ್ರೆ, ಒಂದು ದಿನ ಪೇಮೆಂಟ್ ಆಗಲಿಲ್ಲ ಅಂದ್ರೆ ಸರ್ಕಾರಿ ನೌಕರರಿಗೆ, ಅವ್ರು ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ, ನಿಮ್ಮದು ಪೇಮೆಂಟ್ ಆಗ್ತಾನೆ, ನಿಮ್ಮದು ಪೇಮೆಂಟ್ ಆಗ್ತಾನೆ, ನಾನು ಇನ್ನೂ ಪೇಮೆಂಟ್ ಆಗಿಲ್ಲ, ಯಾಕಾಯಿತು, ಏನಾಯಿತು, DDPI phone ಹಚ್ಚೋದು, BO phone ಹಚ್ಚೋದು, ಮೇಡಮ್ ಪೇಮೆಂಟ್ ಯಾವಾಗ್ತದೆ, ಪೇಮೆಂಟ್ ಯಾವಾಗ್ತದೆ, ಪೇಮೆಂಟ್ ಯಾವಾಗ್ತದೆ, ಹುಚ್ಚ ಹತ್ತಿದವ್ರ ಥರ ಮಾಡ್ತಾರೆ ಅವ್ರು. ಒಂದು ದಿನ ಲೇಟ್, ಜಸ್ಟ್ ಒನ್ ಡೇ 10,000 ರೂಪಾಯಿ ತಿಂಗಳ ಪೇಮೆಂಟ್ ತೊಗೊಂಡು ಕೂಡ 3-4 ತಿಂಗಳ ನನ್ನ ದಿನ ಪೇಮೆಂಟ್ ಆಗಿಲ್ಲ ತಂದು ಅತಿಥಿ ಶಿಕ್ಷಕ ಕೆಲಸ ಮಾಡ್ತಾರಲ್ಲ, ಅಂಥವ್ರಿಗೆ ಗೌರವ ಕೊಡೋದು ಕಲ್ಕೋ.
ನಿಮ್ಮನ್ನು ನಾನು ಕರೆದಿಲ್ಲ, ನೀವಾಗಿ ಅರ್ಜಿ ಹಾಕಿ ಬಂದಿದ್ದು ಅಂತಂದು ನನಗೆ ಮೆಸೇಜ್ ಮಾಡ್ತೀಯಲ್ಲ, 3-4 ತಿಂಗಳಾದರೂ ಪೇಮೆಂಟ್ ಬಗ್ಗೆ ವಿಚಾರ ಮಾಡೋದಿಲ್ಲಲ್ಲ ಅತಿಥಿ ಶಿಕ್ಷಕರು. ಅವರಲ್ಲಿ ಎಷ್ಟು ತಾಳ್ಮೆ ಅದು ಅನ್ನೋದನ್ನು ವಿಚಾರ ಮಾಡ್ಕೋ. ಒಂದು ಪ್ರತಿಭಾ ಕಾರಂಜಿ ಬರಲಿ, ಒಂದು ಸ್ಪೋರ್ಟ್ಸ್ ಬರಲಿ, ಅಲ್ಲಿ ಅತಿಥಿ ಶಿಕ್ಷಕರು ಇರ್ತಾರೆ. ನಾನು ಕೂಡ 10-12 ವರ್ಷ ಅತಿಥಿ ಶಿಕ್ಷಕನ ಕೆಲಸ ಮಾಡಿದ್ದೇನೆ. ನಾನೇನಾದರೂ ಅವತ್ತನ ಮನಸ್ಸು ಮಾಡಿದ್ರೆ ಇವತ್ತು ನನ್ನ ಕೈಯಾಗ ಎಷ್ಟೋ ಜನ ಶಿಕ್ಷಕರ ಮನ್ಯಾಗ ಕುಂತಿದ್ರು. ನೀ ನನಗೆ ಹೇಳಿದಿಲ್ಲ ಶಿಕ್ಷಕರಿಗೆ ಗೌರವ ಕೊಡುತ್ತಂದು. ಶಿಕ್ಷಕರಿಗೆ ನಾನು ಗೌರವ ಕೊಟ್ಟಾಗನ ಏನಪ್ಪ ಅಂದ್ರೆ ಇವತ್ತಿಗೂ ಕೂಡ ಕೆಲಸ ಮಾಡಿದಾರೆ ಪಾಪ ಅವರು. ನನಗೆ ಗೊತ್ತದ ಏನು ಪರಿಸ್ಥಿತಿ ಅನ್ನೋದು. ಅಂಥ ಅತಿಥಿ ಶಿಕ್ಷಕರು ತಾಳ್ಮೆಯಿಂದ ಕೆಲಸ ಮಾಡ್ತಾರೆ. ನನಗೆ ಯಾರೊಬ್ಬರು ಮೆಸೇಜ್ ಹಾಕಿದ್ರು, ಸರ್ ಹೋಗಿ ಬೀಗ ನಾವು ತೆಗಿಬೇಕು, ಬರಬೇಕಾದ್ರೆ ಬೀಗ ನಾವು 100% ರೀ ನಾ ಮಾಡಿದ್ದೇನೆ ಅದನ್ನು, ನಾ ಅದನ್ನು ಮಾಡೇನೆ ಮುಂಚೆ, ಅದನ್ನು ನಾ ಎಲ್ಲ ಮಾಡಿದ್ದೇನೆ. ಅದನ್ನು ಟಾಯ್ಲೆಟ್ನು ತೊಳೆದೇನೆ ನಾನು, ಟಾಯ್ಲೆಟ್ನು ತೊಳೆದೇನೆ ಶಾಲೆಗಿಂತ. ನನಗೆ ಅವ್ನು ಮೆಸೇಜ್ ಯಾರು ಮಾಡ್ಯಾನಲ್ಲ ಅವ್ನು ಹೇಳಾಗದೇನೆ ನಾನು ಇವತ್ತು. ಈ ರೀತಿಯಾಗಿರೋದ್ರಿಂದ ಅತಿಥಿ ಶಿಕ್ಷಕರಿಗೆ ಒಂದು 15,000 ಸಂಬಳ ಕೊಡಿ, ಇಲ್ಲ ಒಂದು ಒಳ್ಳೆಯ ರೀತಿಯಾಗಿ ನೇಮಕಾತಿ ಮಾಡ್ಕೊಳ್ರಿ. 10,000 ರೂಪಾಯಿ ಸಂಬಳದಲ್ಲಿ ಏನೇನೂ ಆಗೋದಿಲ್ಲ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ದಯವಿಟ್ಟು ಕಮೆಂಟ್ ಮಾಡೋದನ್ನು ಮಾತ್ರ ಮರೆಯಕ್ಕೆ ಹೋಗಬೇಡಿ ಯಾರು. ಇದು ನಾನು ಯಾವುದೇ ರೀತಿ ವ್ಯೂಸ್ ನನಗೆ ಬರಲಿ ಅಥವಾ ನನಗೆ ಹಂಗಾಗಲಿ, ನನಗೆ ಹಿಂಗೆ ಸಬ್ಸ್ಕ್ರೈಬರ್ ಹೆಚ್ಚಾಗಲಿ, ನೋ. ಸರ್ಕಾರಿ ನೌಕರಿ ಆಕಾಂಕ್ಷಿಗಳು ಅದು ಏನಪ್ಪ ಅಂದರೆ ವಿದ್ಯಾವಂತ ನಿರುದ್ಯೋಗಿಗಳಿಗೆ ಏನು ಅನ್ಯಾಯ ಆಗ್ತಾ ಅದಲ್ಲ, ಆ ಅನ್ಯಾಯದ ವಿರುದ್ಧ ಹೋರಾಟ ಮಾಡ್ತಕ್ಕಂಥ ಎಷ್ಟೋ ಜನರಲ್ಲಿ ನಾನು ಒಂದು ಸಣ್ಣ ತೃಣ ಮಾತ್ರ. ಯಾಕಂದ್ರೆ ಅದ್ರ ನೋವು ಏನು ಅನ್ನೋದು ನನಗೆ ಗೊತ್ತದ. ಸೊ ಅದಕ್ಕೆ ನೀವು ಕೈ ಜೋಡಿಸ್ರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ನಮಸ್ಕಾರ.